ನಮಸ್ಕಾರ ಕಾಂಗ್ರೆಸ್ಸಿನ ಸಚಿವರಾದಂತ ಎಸ್ ಸಿ ಮಹದೇವಪ್ಪ ಅವರು ಕನ್ನಂಬಾಡಿ ಆಣೆಕಟ್ಟೆಗೆ ಫೌಂಡೇಶನ್ ಅನ್ನ ಟಿಪ್ಪು ಸುಲ್ತಾನ್ ಅವರು ಹಾಕಿದ್ರು ಅಂತೇಳಿ ಹೇಳಿಕೆಯನ್ನ ಕೊಟ್ಟಿದ್ರು ತದನಂತರ ವಿರೋಧದ ನಂತರ ಅವರು ಆ ಹೇಳಿಕೆಯನ್ನ ನಾನು ಕೊಟ್ಟಿಲ್ಲ ಅಂತೇಳಿ ಮರು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅದ್ರ ಜೊತೆಗೆ ಅವರು ಟಿಪ್ಪು ಸುಲ್ತಾನ್ ಅವರು ಅವ್ರ ಕಾಲಾವಧಿಯಲ್ಲಿ ಒಂದ್ ಕಡೆ ಅಲ್ಲಾಹು ಅಕ್ಬರ್ ಘೋಷಣೆಯನ್ನು ಕುಗ್ತಾ ಅವರು ಆಲಿಸ್ತಾ ಇದ್ರು ಜೊತೆಗೆ ದೇವಸ್ಥಾನದ ಗಂಟನಾದವನ್ನು ಕೇಳ್ತಾ ಇದ್ರು ಈ ರೀತಿ ಅವರು ಒಬ್ಬರು ಧರ್ಮ ಸಹಿಷ್ಣು ಆಗಿದ್ರು ಅಂತೇಳಿ ಅವರ ಹೊಗಳಿಕೆಯನ್ನ ಮಾಡಿದ್ದಾರೆ ಇದನ್ನ ಹಿಂದೂ ಜನಜಾಗೃತಿ ಸಮಿತಿಯು ಖಂಡನೆಯನ್ನ ಮಾಡ್ತದೆ ಪ್ರಥಮವಾಗಿ ಈ ಕೆ ಆರ್ ಎಸ್ ಡ್ಯಾಮ್ ಅನ್ನ ಕಟ್ಟಿರುವಂತದ್ದು ಟಿಪ್ಪು ಸುಲ್ತಾನ್ ಅಲ್ಲ ಯಾಕೆಂದ್ರೆ ಟಿಪ್ಪು ಸುಲ್ತಾನ್ ಅವರು ಸತ್ತಿರುವಂತದ್ದು ಹದಿನೇಳು ನೂರ ತೊಂಬತ್ತೊಂಬತ್ತರಲ್ಲಿ ಕೆ ಆರ್ ಎಸ್ ಡ್ಯಾಮ್ ಅನ್ನ ಕಟ್ಟಿರುವಂತದ್ದು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಅಂದ್ರೆ ಟಿಪ್ಪು ಸುಲ್ತಾನ್ ಅವರು ಸತ್ತ ನೂರ ಇಪ್ಪತ್ತು ವರ್ಷದ ನಂತರ ಕೆ ಆರ್ ಎಸ್ ಡ್ಯಾಮ್ ಅನ್ನು ಕಟ್ಟಿರುವಂತದ್ದು ವಿಶ್ವೇಶ್ವರಯ್ಯ ಅವರವರು ಮತ್ತು ನಾಲ್ವಡಿ ಕೃಷ್ಣ ದೇವರಾಜ ಒಡೆಯರ್ ಅವರು ಹಾಗಾಗಿ ಇತಿಹಾಸವನ್ನು ತಿರುಚುವಂತ ಈ ಘೋರ ಕೃತ್ಯವನ್ನು ಮಾಡಿದಂತ ಎಚ್ ಸಿ ಮಹಾದೇವಪ್ಪ ಅವರು ಬಹಿರಂಗವಾಗಿ ಕ್ಷಮೆಯನ್ನ ಯಾಚನೆ ಮಾಡ್ಬೇಕು ಹೇಳುವ ಆಗ್ರಹವನ್ನ ಮಾಡ್ತೇವೆ ಎರಡನೇದಾಗಿ ಟಿಪ್ಪು ಒಬ್ಬ ಮತಾಂಧ ಆಗಿದ್ದ ಧರ್ಮ ಅಸಹಿಷ್ಣು ಆಗಿದ್ದ ಮೂರ್ತಿ ಭಂಜಕ ಆಗಿದ್ದ ಅವನ ಕಾಲಾವಧಿಯಲ್ಲಿ ಶ್ರೀರಂಗಪಟ್ಟಣದ ಮೂಡಲ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಜಾಮಿಯಾ ಮಸೀದಿಯನ್ನಾಗಿ ಮಾಡಿದ್ದ ಆ ದೇವಸ್ಥಾನದ ಮೂರ್ತಿಯನ್ನು ಹೊರಗೆ ಎಸ್ದಿದ್ದಾನೆ ಇವತ್ತು ಆ ಮಸೀದಿ ಒಳಗಡೆ ಹೋದ್ರೆ ದೇವಸ್ಥಾನದ ಕುರುಗಳು ಗಮನಕ್ಕೆ ಬರುತ್ತೆ ಟಿಪ್ಪು ಸುಲ್ತಾನ್ ದಕ್ಷಿಣ ಕನ್ನಡದ ಮೇಲೆ ದಾಳಿ ಮಾಡಿ ನೂರಾರು ದೇವಸ್ಥಾನಗಳನ್ನ ಧ್ವಂಸ ಮಾಡಿದಾನೆ ಚರ್ಚ್ಗಳು ದ್ವಾಸ ಮಾಡಿದ ಕುರುಹುಗಳು ಇವತ್ತಿಗಿದೆ ಅದೇ ರೀತಿಯಲ್ಲಿ ಕೊಡಗಿನ ಮೇಲೆ ದಾಳಿ ಮಾಡಿ ನಾಪೋಕ್ಲು ಕಾವೇರಿ ನಾಗಮಂಗಲ ಭಾಗಮಂಡಲ ಇತರ ಅನೇಕ ಕಡೆಗಳಲ್ಲಿ ದಾಳಿಯನ್ನ ಮಾಡಿ ಅನೇಕ ದೇವಸ್ಥಾನಗಳನ್ನ ಧ್ವಂಸ ಮಾಡಿದ ಕುರುಹುಗಳು ಇವತ್ತಿಗಿದೆ ಸಾವಿರಾರು ಹಿಂದೂಗಳನ್ನ ಶ್ರೀರಂಗಪಟ್ಟಣಕ್ಕೆ ಕರ್ಕೊಂಡು ಹೋಗಿ ಬಲವಂತವಾಗಿ ಮತಾಂತರ ಮಾಡಿದಂತಹ ಈ ರೀತಿ ಧರ್ಮ ಅಸಹಿಷ್ಣು ಆಗಿದ್ದ ಮೂರ್ತಿ ಭಂಜಕ ಆಗಿದ್ದ ಹಿಂದೂಗಳನ್ನ ಮತಾಂತರ ಮಾಡ್ತಾ ಇದ್ದ ಅವನ ಆಡಳಿತದಲ್ಲಿ ಕನ್ನಡ ಭಾಷೆ ಬದಲಾಗಿ ಪರ್ಷಿಯನ್ ಉರ್ದು ಭಾಷೆಗೆ ಪ್ರಾಧಾನ್ಯತೆ ನೀಡಿದ ಇವತ್ತಿಗೂ ಸಹ ಈ ರೆವೆನ್ಯೂ ಇಲಾಖೆಯಲ್ಲಿರುವ ಭಾಗ ಇತ್ತು ಇತರ ಅನೇಕ ಶಬ್ದಗಳು ಟಿಪ್ಪು ಸುಲ್ತಾನನ ಭಾಷೆಯಿಂದ ಅವನ ಒಂದು ಆಡಳಿತದ ಪ್ರಭಾವದಿಂದಾಗಿ ಬಂದಿದೆ ಹೀಗಾಗಿ ಒಬ್ಬ ಕನ್ನಡ ವಿರೋಧಿ ಹಿಂದೂ ವಿರೋಧಿ ಅದೇ ರೀತಿ ಮೂರ್ತಿ ಭಂಜಕ ದೇವಸ್ಥಾನ ನಾಶ ಮಾಡಿದಂತಹ ಕ್ರೂರ ಆಡಳಿತಗಾರನ ಈ ರೀತಿ ವೈಭವೀಕರಣವನ್ನು ಮಾಡುವಂಥದ್ದು ಅತ್ಯಂತ ಇದೆ ಮಾನ್ಯ ಸಚಿವರು ಬಹಿರಂಗವಾಗಿ ಕ್ಷಮೆಯಾಚನೆ ಮಾಡಬೇಕು ಹೇಳುವ ಆಗ್ರವನ್ನ ಹಿಂದೂ ಜನಜಾಗ ಸಮಿತಿಯು ಮಾಡ್ತಾ ಇದೆ